C A A इस देश का कानून है, इसको कोई रोक नहीं सकता, सबको नागरिकता मिलेगी।
ভারতবর্ষে CAA লাগু হবে, এই গ্যারান্টি আমরা আজকে এই মঞ্চ থেকে দিয়ে গেলাম।
ಮೂರು ವರ್ಷಗಳ ಹಿಂದೆ ದೇಶದಲ್ಲಿ ಭಾರೀ ವಿವಾದ ಹಾಗೂ ಪ್ರತಿಭಟನೆಗಳಿಗೆ ಕಾರಣವಾಗಿದ್ದಂತಹ ಪೌರತ್ವ ತಿದ್ದುಪಡಿ ಕಾಯ್ದೆ C A A, Citizenship Amendment Act, ಇದನ್ನು ಕೇಂದ್ರ ಸರ್ಕಾರ ಲೋಕಸಭಾ ಚುನಾವಣೆಯ ಈ ಸಂದರ್ಭದಲ್ಲಿ ಮತ್ತೆ ಜಾರಿಗೊಳಿಸಲು ಮುಂದಾಗಿದೆ ಎಂಬ ಸುಳಿವು ಲಭಿಸಿದೆ. ಸ್ವತಃ ಕೇಂದ್ರ ಸಚಿವ santanu thakur ಈ ಕುರಿತು ಮಾಹಿತಿಯನ್ನು ನೀಡಿದ್ದಾರೆ. ಪಶ್ಚಿಮ ಬಂಗಾಳದ BJP ಸಂಸದರಾಗಿರುವಂತಹ ಸಚಿವ ಠಾಕೂರ್ ಸಮಾವೇಶವೊಂದರಲ್ಲಿ ಭಾಗವಹಿಸಿದ್ರು. ಇಲ್ಲಿ ಮಾತನಾಡಿದಂತಹ ಇವರು ಇನ್ನೊಂದು ವಾರದೊಳಗೆ CAA ಜಾರಿಗೊಳಿಸಲಾಗ್ತದೆ ಅಂತ ಹೇಳಿದ್ರು.
ভারতবর্ষে CAA লাগু হবে, এই গ্যারান্টি আমরা আজকে এই মঞ্চ থেকে দিয়ে গেলাম।
ಹಾಗೆಯೇ ನನ್ನ ಮಾತಿಗೆ ಬದ್ಧನಾಗಿದ್ದೇನೆ. ಇನ್ನು ಏಳು ದಿನದಲ್ಲಿ CAA ಜಾರಿಗೆ ಬರ್ತದೆ. ಕೇವಲ ಪಶ್ಚಿಮ ಬಂಗಾಳದಲ್ಲಿ ಮಾತ್ರವಲ್ಲ, ಇಡೀ ದೇಶದಲ್ಲಿ ಜಾರಿಗೆ ಬರ್ತದೆ. ಇದು ನನ್ನ ಗ್ಯಾರಂಟಿ ಅಂತ ತಿಳಿಸಿದ್ದಾರೆ. ಠಾಕೂರ್ ಅವರು Matua ಸಮುದಾಯದ ಸಂಸದರಾಗಿದ್ದಾರೆ. ಅವರ ಜಾತಿಯವರು ಹಿಂದಿನ ಪೂರ್ವ ಪಾಕಿಸ್ತಾನದಿಂದ, ಅಂದರೆ ಈಗಿನ ಬಾಂಗ್ಲಾದೇಶದ ನರಮೇಧದಿಂದ ತಪ್ಪಿಸಿಕೊಳ್ಳಲು ಪಶ್ಚಿಮ ಬಂಗಾಳಕ್ಕೆ ಸಾವಿರದ ಒಂಬೈನೂರ ಐವತ್ತರ ಬಳಿಕ ನಿರಂತರವಾಗಿ ವಲಸೆ ಬಂದಿದ್ದಾರೆ. ಅವರಿಗೆ ಬಂಗಾಳದಲ್ಲಿ ಪರಿಶಿಷ್ಟ ಜಾತಿಯ ಮಾನ್ಯತೆ ಇದೆ. CAA ಜಾರಿಯಿಂದ ಈ ಸಮುದಾಯಕ್ಕೆ ಸಾಕಷ್ಟು ಲಾಭವಾಗಲಿದೆ. ಕಳೆದ ತಿಂಗಳು ಕೇಂದ್ರ ಗೃಹ ಸಚಿವ amit shah ಕೂಡ CAA ಈ ನೆಲದ ಕಾಯ್ದೆಯಾಗಿದ್ದು ಇದನ್ನ ಜಾರಿಗೆ ತರುವುದು ಶತಸಿದ್ಧ ಅಂತ ಹೇಳಿದ್ರು. ಇನ್ನು ಠಾಕೂರ್ ಮಾತಿಗೆ ಪ್ರತಿಕ್ರಿಯಿಸಿರುವಂತಹ ಆಡಳಿತಾರೂಢ ತೃಣಮೂಲ ಕಾಂಗ್ರೆಸ್ ಪಕ್ಷ ಚುನಾವಣೆ ಹಿನ್ನೆಲೆಯಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ BJP ಯವರು ಈ ಹೇಳಿಕೆಯನ್ನ ನೀಡಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ CAA ಜಾರಿಯಾಗಲು ನಾವು ಅವಕಾಶವನ್ನ ನೀಡೋದಿಲ್ಲ ಅಂತ ಹೇಳಿದೆ. ಇನ್ನು ಈ ಕುರಿತು ಮಾತನಾಡಿರುವಂತಹ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ, BJP ಯವರು ಚುನಾವಣಾ ಲಾಭಕ್ಕಾಗಿ ಈಗ ಮತ್ತೆ CAA ಜಪ ಮಾಡ್ತಾ ಇದ್ದಾರೆ. CAA ನಿಮ್ಮನ್ನ ರಕ್ಷಿಸಿಕೊಳ್ಳಲು ಎಲ್ಲರೂ ಮತದಾರರ ಪಟ್ಟಿಗೆ ಹೆಸರನ್ನು ಸೇರಿಸಬೇಕು ಅಂತ ತಿಳಿಸಿದ್ದಾರೆ. ಅಂದಹಾಗೆ ಈ ಪೌರತ್ವ ಕಾಯ್ದೆ ಅಥವಾ citizenship amendment act C A A ಅಂದ್ರೆ ಏನು ಅನ್ನೋದನ್ನ ನೋಡೋದಾದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರದ BJP ಸರ್ಕಾರ CAA ಕಾಯ್ದೆ ಪಾಸ್ ಮಾಡಿತ್ತು. ಅದರಡಿ ಬಾಂಗ್ಲಾದೇಶ, ಪಾಕಿಸ್ತಾನ ಹಾಗೂ ಅಫ್ಘಾನಿಸ್ತಾನದಿಂದ ಎರಡ್ ಸಾವಿರದ ಹದಿನಾಲ್ಕರ ಡಿಸೆಂಬರ್ ಮೂವತ್ತೊಂದಕ್ಕಿಂತ ಮೊದಲು ತಮ್ಮ ದೇಶದಲ್ಲಿ ನರಮೇಧದಿಂದ ತಪ್ಪಿಸಿಕೊಂಡು ಭಾರತಕ್ಕೆ ವಲಸೆ ಬಂದ ಮುಸ್ಲಿಮೇತರ ವಲಸಿಗರಿಗೆ ಭಾರತದ ಪೌರತ್ವ ಸಿಗಲಿದೆ. ಹಿಂದೂಗಳು, ಸಿಖ್ಖರು, ಜೈನರು, ಬೌದ್ಧರು, ಪಾರ್ಸಿಗಳು ಹಾಗೂ ಕ್ರಿಶ್ಚಿಯನ್ನರಿಗೆ ಈ ಕಾಯ್ದೆಯಡಿ ಭಾರತದ ಪೌರತ್ವವನ್ನು ನೀಡಲಾಗ್ತದೆ. ಇದರ ಕುರಿತು ಆಗಾಗ ಮಾತುಕತೆ ನಡೀತಾನೆ ಇದೆ. ಸ್ನೇಹಿತರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಗಲಾಟೆ ಆದಾಗ, ಅಂದರೆ C A A amendment ಆ್ಯಕ್ಟನ್ನು ಜಾರಿಗೊಳಿಸಲು ಮಾತುಕತೆ ನಡೆದಾಗ ಇಡೀ ದೇಶದಲ್ಲಿ ಅನೇಕ ಕೋಲಾಹಲ ಉಂಟಾಯಿತು. ಕೆಲವೊಂದು ಕಡೆ ಪ್ರತಿಭಟನೆಗಳು ಕೂಡ ನಡೀತು. ಡೆಲ್ಲಿಯಲ್ಲಾಗಿರಬಹುದು, ಈ ಗುವಾಹಟಿಯಲ್ಲೆಲ್ಲ ಆಗಿರ್ಬೋದು, ಇಲ್ಲಿ ಪ್ರತಿಭಟನೆಗಳು ನಡೀತು. ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ನಿಮಗೆ ಗೊತ್ತು, ಕೊರೋನಾ ಮಹಾಮಾರಿ ದೇಶದಲ್ಲಿ ವಕ್ಕರಿಸ್ತು. ಆಗ ಲಾಕ್ಡೌನ್ ಅಂತಹ ಪರಿಸ್ಥಿತಿ ಉಂಟಾಯಿತು. ಇದಾದ ನಂತರ ಈ C A A amendment act ಸ್ವಲ್ಪ ಹಿಂದೆ ಸರಿತು. ಇದರ ಕುರಿತು ಯಾರೂ ಸಹ ಮಾತೇ ಆಡಿರಲಿಲ್ಲ. ನಂತರದಲ್ಲಿ amit shah ಇದರ ಕುರಿತು ಸ್ವರ ಎತ್ತಿದ್ರು. ಅಂದ್ರೆ ಈ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸ್ವರ ಎತ್ತಿದ್ರು. ಇದೇ BJP ಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಅಸ್ತ್ರ ಆಗಬಹುದು, ಅಂದ್ರೆ ಚುನಾವಣೆಯನ್ನು ಗೆಲ್ಲಿಕ್ಕೆ ಇದೊಂದು ಅಸ್ತ್ರ ಆಗಬಹುದು ಅಂತ ಹೇಳಲಾಗಿತ್ತು. ನಂತರ ಇದೀಗ ಇದು ಏಳೇ ದಿನದಲ್ಲಿ ವಾಪಸ್ ಬರುತ್ತೆ, ದೇಶದೆಲ್ಲೆಡೆ ಕೂಡ ಇದು ಜಾರಿ ಬರುತ್ತೆ ಅಂತ ಹೇಳಿರುವಂತಹ ಈ ಒಂದು ಹೇಳಿಕೆ ಇದೀಗ ಒಂದು ರೀತಿಯಲ್ಲಿ ಜನರಿಗೆ ಆತಂಕವನ್ನ ಮೂಡಿಸಿದ್ರೆ ಕೆಲವೊಬ್ಬರಿಗೆ ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಅಂದಹಾಗೆ ನಿಮ್ಮ ಪ್ರಕಾರ ಏನು C A A ಜಾರಿ ಬರಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.